ನಗರದ ಮಲ್ಲಯ್ಯನಪುರ ಆದರ್ಶ ಶಾಲೆಯಲ್ಲಿ ಶಾಲಾ ಹಂತದ ಸಂಸತ್ ಚುನಾವಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ನೈಜ ಚುನಾವಣೆ ಪ್ರಕ್ರಿಯೆ ನಡೆಯುವ ರೀತಿಯಲ್ಲಿ ಆಧುನಿಕ ತಂತ್ರಜ್ಞಾನದ ಸಹಾಯದಿಂದ ಮಕ್ಕಳಿಂದ ಮತದಾನ ಮಾಡಿಸಿ ಮತದಾನ ಕುರಿತು ಮಕ್ಕಳಿಗೆ ಅರಿವು ಮೂಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕ ಅರ್ಕಪ್ಪ ಮಾತನಾಡಿ, ಶಾಲೆಯ ಮಕ್ಕಳಿಗೆ ಮತದಾನದ ಪ್ರಕ್ರಿಯೆ ಹಾಗೂ ಮತದಾನದ ಮಹತ್ವವನ್ನು ತಿಳಿಸುವ ಉದ್ದೇಶದಿಂದ ಶಾಲಾ ಹಂತದ ಸಂಸತ್ ಚುನಾವಣೆಯನ್ನು ಎಲ್ಲಾ ಶಿಕ್ಷಕರ ಸಹಕಾರದೊಂದಿಗೆ ನಡೆಸುತ್ತಿದ್ದೇವೆ ಎಂದು ತಿಳಿಸಿದರು. ಶಾಲೆಯ ವಿದ್ಯಾರ್ಥಿನಿ ತೇಜಸ್ವಿನಿ ಮಾತನಾಡಿ, ಚುನಾವಣೆಯಲ್ಲಿ ಮತ ಚಲಾಯಿಸಿ ಅನಿಸಿಕೆ ವ್ಯಕ್ತಪಡಿಸಿದರು. ಕೆಲವರು ಚುನಾವಣೆ ಸಂದರ್ಭದಲ್ಲಿ ಮದ್ಯಪಾನ ಮಾಡಿ ಮತದಾನವನ್ನು ಮಾಡಲು ಬರುತ್ತಾರೆ. ಅವರಿಗೆ ಮದ್ಯಪಾನ ಮಾಡಿ ಮತ ಚಲಾಯಿಸಬಾರದು ಎಂಬ ಅರಿವನ್ನು ಮಕ್ಕಳಿಗೆ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಎಲ್ಲ ಶಿಕ್ಷಕ, ಶಿಕ್ಷಕಿಯರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇದೆ, ಕನ್ಫರ್ಮ್ ಮಾಡ್ತೀವಿ. ಟೋಟಲ್ ವೋಟ್ 0 ಇದೆ. ಓಕೆ. ವೋಟ್ ಕೊಟ್ಟಿದ್ದೀರಾ. ಈಗ ನೀವು ಒಂದು ವೋಟ್ ಮಾಡಿ. ಮೊದಲನೇ ಒಂದು ವೋಟ್. ಎರಡನೇ ವೋಟ್. ಮತ್ತೆ ಮೂರನೇ ವೋಟ್. ಒಟ್ಟು ಎಷ್ಟು ವೋಟ್ಗಳಾದವು? ಕ್ಲೋಸ್ ಮಾಡ್ತೀನಿ. ಟೋಟಲ್ ಕೊಡಿ, ಎಷ್ಟು ವೋಟ್ ಆಗಿದೆ? 3 ವೋಟ್ಸ್ ಆಗಿದೆಯಲ್ಲ, ಕ್ಲೋಸ್ ಆದಮೇಲೆ ರಿಸಲ್ಟ್ ಚೆಕ್ ಮಾಡ್ತಾ. ಗೌತಮ್ ಎಷ್ಟಿದೆ? ಒಂದಿದೆ. ಎರಡನೇ ಕ್ಯಾಂಡಿಡೇಟ್ ಎಷ್ಟಿದೆ? ಮೂರನೇ ಕ್ಯಾಂಡಿಡೇಟ್ಗೆ ಮೂರು ಮೂರಿದೆ. ಟೋಟಲ್ ಚೆಕ್ ಮಾಡಿ ಮತ್ತೊಂದ್ಸಲ. ಸೀರಿಯಲ್ ನಂಬರ್ 5, ಭರತ್ BP.
Serial number 8, 952. Dharanesh, serial number 10. Dhruvan, 6404. Serial number 12.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತೇಜಸ್ವಿನಿ ಸಿಪಿ ಅಂತ. ನಾನು 10ನೇ ಆದರ್ಶ ವಿದ್ಯಾಲಯ ಮಲ್ಲಯ್ಯನಪುರ ಚಾಮರಾಜನಗರ ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ಇವತ್ತು ನಮ್ಮ ಶಾಲೆಯಲ್ಲಿ ಶಾಲಾ ಚುನಾವಣೆಯನ್ನು ಹಮ್ಮಿಕೊಂಡಿದ್ದಾರೆ. ಇದರ ಉದ್ದೇಶ ಏನು ಅಂದರೆ, ಮಕ್ಕಳು 18 ವರ್ಷ, ಎಲ್ಲ ಮಕ್ಕಳಿಗೂ 18 ವರ್ಷ ಆದಮೇಲೆ ಅವ್ರಿಗೆ ವೋಟ್ ಹಾಕುವಂಥ ಹಕ್ಕಿರುತ್ತೆ. ಅದನ್ನು ಮಕ್ಕಳು ಈ ವಯಸ್ಸಿನಿಂದನೇ ಕಲ್ತ್ಕೊಂಡು ಮುಂದೆ ಅವರ ಲೈಫಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಮತ್ತು ಈ ಎಲ್ಲ ಮಕ್ಕಳು ಚುನಾವಣೆಯಲ್ಲಿ ಭಾಗವಹಿಸಿ ಅವರು ಅವರ ಐಡೆಂಟಿಟಿ ಕಾರ್ಡನ್ನು ತೋರಿಸಿ, ಮತ್ತು ಹೇಗೆ ಒಂದು ರಿಯಲ್ ಎಲೆಕ್ಷನನ್ನು ಮಾಡ್ತಾರೋ ಸ್ಕೂಲಲ್ಲೂ ಕೂಡ ಅದೇ ಥರ ಎಲೆಕ್ಷನನ್ನು ಮಾಡ್ತಾ ಇದ್ದಾರೆ. ಮತ್ತು ಅವರಿಗೂ ಕೂಡ ಆಡಳಿತ ಮಾಡುವಂತಹ, ಅವ್ರಿಗೂ ಕೂಡ ಯಾವ ಥರ ಮೀನ್ಸ್ ಆಡಳಿತ ಮಾಡುವಂತಹ, ಯಾವ ಥರ ನಿಭಾಯಿಸಬೇಕು ಅನ್ನುವಂತಹ ಒಂದು ಜವಾಬ್ದಾರಿ ಕೂಡ ಅವರಿಗೆ ಬರುತ್ತೆ. ಮತ್ತು ಅದನ್ನು ಕೂಡ ಕಲಿತಾರೆ. ಶಾಲೆಯ ಕೈತೋಟ ಆಗಿರಬಹುದು, ಆಹಾರದ ಬಗ್ಗೆ ಆಗಿರಬಹುದು, ಶಿಕ್ಷಣದ ಬಗ್ಗೆ ಆಗಿರಬಹುದು, ಹೀಗೆ ಪ್ರತಿಯೊಂದು ವಿಭಾಗಕ್ಕೂ ಪ್ರತಿಯೊಬ್ಬರನ್ನು ಒಬ್ಬೊಬ್ಬರನ್ನ ಮಂತ್ರಿಗಳಾಗಿ ನೇಮಿಸಿ ಅವರವರಿಗೆ ಅವರವ್ರದ್ದೇ ಆದಂಥ ಕಾರ್ಯಗಳನ್ನು ಕೊಟ್ಟು ನಿಭಾಯಿಸಲಿಕ್ಕೆ ಹೇಳ್ತಾರೆ. ಇದರಿಂದ ಮಕ್ಕಳಿಗೆ ಧೈರ್ಯನೂ ಕೂಡ ಬರುತ್ತೆ. ಮತ್ತು ಮುಂದೆ ಹೇಗೆ ಅಧಿಕಾರವನ್ನು ಚಲಾಯಿಸ್ಬೋದು, ಹೇಗೆ ಮತದಾನದ ಬಗ್ಗೆ ಒಂದು ಅರಿವನ್ನು ಮೂಡಿಸ್ಲಿಕ್ಕೆ ನಮ್ಮ ಶಾಲೆಯಲ್ಲಿ ಇವತ್ತು ಚುನಾವಣೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಚುನಾವಣೆಯಲ್ಲಿ ನಾನು ಕೂಡ ಭಾಗವಹಿಸ್ತಿದ್ದೇನೆ. ಇದು ನಮಗೆ, I felt it was a great experience for me and our school give a great opportunity and great platform to us to build our talent, our experience. ಮತ್ತು ಇದು ಎಲ್ಲರಿಗೂ ಒಂದು ಒಳ್ಳೆ ಅವಕಾಶ ಆಗಿರುತ್ತೆ. ಸೊ ಮಕ್ಕಳು ಹೇಗೆ ಮುಂದೆ ಅವರ ಮತವನ್ನು ಯಾರು ಯಾವ ಥರ ಯಾರಿಗೆ ಚೂಸ್ ಮಾಡಬೇಕು, ಯಾವ ಥರ ಹಾಕಬೇಕು, ಯಾರು ಬಂದರೆ ಚೆನ್ನಾಗಿರುತ್ತೆ ಅಂತ ಅವ್ರಿಗೆ ಯೋಚನೆ ಮಾಡುವಂತಹ, ಅವ್ರಿಗೆ ನಿರ್ಧಾರ ತಗೊಳ್ಳುವಂತಹ ಒಂದು ಕ್ರಮವನ್ನು ಈಗಲಿಂದನೇ ಹೇಳ್ಕೊಡ್ತಾ ಇದ್ದಾರೆ. ಮತ್ತು ಈ ಎಲೆಕ್ಷನನ್ನು ಯಾರು ಅಂದರೆ ನಿಜವಾದ ಎಲೆಕ್ಷನಲ್ಲಿ ಹೇಗೆ ಅವರು ಪ್ರತಿಯೊಬ್ಬರು ಅವರ ಐಡೆಂಟಿಟಿ ಕಾರ್ಡ್ಗಳನ್ನು ತೋರಿಸಿ ಆ ಎಲೆಕ್ಷನ್ನ ಪಾರ್ಟಿಸಿಪೇಟ್ ಮಾಡ್ತಾರೋ, ಈಗ ಇಲ್ಲೂ ಕೂಡ ಶಾಲೆಯಲ್ಲಿ ಕೊಟ್ಟಿರುವಂಥ ಐಡೆಂಟಿಟಿ ಕಾರ್ಡನ್ನು ತೋರಿಸಿ ಅವರು ವೋಟ್ ಮಾಡಬೇಕಾಗಿರುತ್ತೆ. ಇಲ್ಲಿ ಯಾವುದೇ ಥರದ ಚೀಟಿಂಗ್ ಆ ಥರ ಎಲ್ಲ ಏನೂ ಇರೋದಿಲ್ಲ. ರಿಯಲ್ ಎಲೆಕ್ಷನಲ್ಲಿ ಏನೇನು ಪ್ರೋಸೆಸ್ ಇರುತ್ತೋ, ನಾಮಿನೇಷನ್, ವಿತ್ಡ್ರಾಲ್, ಕ್ಯಾನ್ವಾಸ್ ಮತ್ತು ಎಲೆಕ್ಷನ್ ಡೇ, ಹಾಗೆ ಪ್ರತಿಯೊಂದು ಪ್ರೋಸೆಸ್ಸನ್ನು ಕೂಡ ಸ್ಕೂಲಲ್ಲಿ ಮಾಡ್ಕೊ ಬರ್ತಿದ್ದಾರೆ. ಮತ್ತು ನಿನ್ನೆ ತಾನೇ ಎಲ್ಲರೂ ಕೂಡ ತಾವು ಆ ಎಲೆಕ್ಷನಲ್ಲಿ ವಿಜೇತರಾದರೆ ಶಾಲೆಗೋಸ್ಕರ ಏನೇನು ಮಾಡ್ತಾರೆ, ಹೇಗೆ ಇರ್ತಾರೆ ಅಂತ ಎಲ್ಲರೂ ಕೂಡ ಕ್ಯಾನ್ವಾಸ್ನಲ್ಲಿ ಅವರ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಇದು ಅವ್ರ, I means ಅವರ ಎಲ್ಲರಿಗೂ ಕೂಡ ಒಂದು ಒಳ್ಳೆ ಆಪರ್ಚುನಿಟಿ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟ.
ನಿಮ್ಮ ಹೆಸರು?
ನಮ್ಮ ಹೆಸರು ತೇಜಸ್ವಿನಿ, 10 B 10.
ಮತ ಎಣಿಕೆ ಕಾರ್ಯ ಮತ್ತು ಫಲಿತಾಂಶದ ಪ್ರಕಟಣೆ ಚುನಾವಣಾ ನಡೆಯಲಿದೆ.
ನನ್ನ ಹೆಸರು ತೇಜಸ್ವಿನಿ ಸಿಪಿ. ನಾನು ಆದರ್ಶ ವಿದ್ಯಾಲಯ ಮಲ್ಲಯ್ಯನಪುರ ಚಾಮರಾಜನಗರ ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀನಿ.
ನಮಸ್ಕಾರ. ಆದರ್ಶ ವಿದ್ಯಾಲಯ ಮಲ್ಲಯ್ಯನಪುರ ಚಾಮರಾಜನಗರ ಈ ಒಂದು ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ ಶಾಲಾ ಸಂಸತ್ ಅಂದರೆ ಸ್ಕೂಲ್ ಪಾರ್ಲಿಮೆಂಟ್ ಎಲೆಕ್ಷನನ್ನು ಇವತ್ತು ನಾವು ನಡೆಸ್ತಾ ಇದ್ದೀವಿ. ಈ ಒಂದು ಚುನಾವಣೆ ಪ್ರಕ್ರಿಯೆ ನಡೆಯೋದಕ್ಕೆ ನಮ್ಮ ದೇಶದ ಪ್ರಜಾಪ್ರಭುತ್ವದ ಮಹತ್ವವನ್ನು ಭಾವಿ ಪ್ರಜೆಗಳಾದಂಥ ನಮ್ಮ ಮಕ್ಕಳಿಗೆ ತಿಳಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಒಂದು ನೈಜ ಮತದಾನ ಪ್ರಕ್ರಿಯೆ ಹೇಗೆ ನಡೀತದೋ ಆ ಒಂದು ಪ್ರಕ್ರಿಯೆಯನ್ನು ನಮ್ಮ ಶಾಲೆಯಲ್ಲಿ ನಮ್ಮ ಎಲ್ಲ ಶಿಕ್ಷಕರ ಸಹಕಾರದ ಜೊತೆಗೆ, ಚುನಾವಣೆ ಅಧಿಸೂಚನೆಯನ್ನು ಹೊರಡಿಸೋದ್ರ ಜೊತೆಗೆ, ನಾಮಿನೇಷನ್ನ ಫೈಲ್ ಮಾಡೋದರ ಪ್ರಕ್ರಿಯೆಯಿಂದ ಹಿಡಿದು ನಾಮಿನೇಷನನ್ನು ಸ್ಕ್ರೂಟ್ನಿ ಮಾಡುವಂಥದ್ದು ಮತ್ತು ನಾಮಿನೇಷನನ್ನು ವಾಪಸ್ ತಗೊಳ್ಳುವಂಥ ಎಲ್ಲ ಪ್ರಕ್ರಿಯೆಯನ್ನು ಒಳಗೊಂಡು ಅವರಿಗೆ ಬಹಿರಂಗ ಪ್ರಚಾರಕ್ಕೆ ಅವಕಾಶವನ್ನು ಮಾಡಿಕೊಟ್ಟು, ಒಂದು ಉಮೇದುವಾರರನ್ನು ಸಲ್ಲಿಸುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಒಂದೊಂದು ಪ್ರತ್ಯೇಕವಾದಂಥ ಚಿಹ್ನೆಯನ್ನು ನೀಡಿ ಅವರು ಅದರ ಮುಖಾಂತರ ಚುನಾವಣಾ ಪ್ರಚಾರವನ್ನು ಕೈಗೊಂಡು, ನಿನ್ನೆ ದಿನ ಬಹಿರಂಗ ಪ್ರಚಾರಕ್ಕೆ ಅಂತ್ಯವನ್ನು ಹಾಡಿ, ಈ ದಿನ ಮತದಾನ ಪ್ರಕ್ರಿಯೆ ಬೆಳಿಗ್ಗೆ 8 ಗಂಟೆಯಿಂದಲೇ ಪ್ರಾರಂಭ ಆಗಿದೆ. ಈಗ ಆಲ್ರೆಡಿ ಕೆಲವು ತರಗತಿಗಳ ಒಂದು ಚುನಾವಣೆಯನ್ನು ಪ್ರಕ್ರಿಯೆ ಮಾಡಿ ಉಮೇದುವಾರರ ಫಲಿತಾಂಶ ಸೋಮವಾರ ಪ್ರಕಟ ಆಗಲಿದೆ. ಈಗ 10ನೇ ತರಗತಿ ಚುನಾವಣೆ ನಡೀತಾ ಇದೆ. ಇದರಲ್ಲಿ ಪ್ರತಿಯೊಂದು ನೋಟಿಫಿಕೇಷನ್ನಿಂದ ಹಿಡಿದು ನಾಮಿನೇಷನ್ ಫೈಲ್ ಮಾಡೋದ್ರ ತನಕ ಮತ್ತು ಮತದಾನವನ್ನು ಹೇಗೆ ಯಾವ ಪ್ರಕ್ರಿಯೆಯಲ್ಲಿ ಅನುಸರಿಸಬೇಕು, ಮತದಾರರ ಪಟ್ಟಿಯ ಒಂದು ಅವಶ್ಯಕತೆ, ಎಲ್ಲವನ್ನು ಮಕ್ಕಳಿಗೆ ಮನವರಿಕೆ ಮಾಡುವಂಥ ಹಿನ್ನೆಲೆಯಲ್ಲಿ ಒಂದು ನೈಜ ಮತದಾನ ಪ್ರಕ್ರಿಯೆಯನ್ನು ನಮ್ಮ ಶಾಲೆಯಲ್ಲಿ ನಾವೆಲ್ಲ ಶಿಕ್ಷಕರು ಸೇರಿ ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನು ನಡೆಸ್ತಾ ಇದ್ದೀವಿ. ಇದು ಭಾವಿ ಪ್ರಜೆಗಳಾದಂಥ ಮಕ್ಕಳಿಗೆ ಒಂದು ಮತದಾನದ ಮಹತ್ವ ಮತ್ತು ಪ್ರಜಾಪ್ರಭುತ್ವದ ಒಂದು ಹಿನ್ನೆಲೆ ಏನು ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಡೋದಕ್ಕೆ ನೈಜವಾದಂಥ ವಾತಾವರಣವನ್ನು ನಾವು ಕಲ್ಪಿಸ್ತಾ ಇದ್ದೀವಿ ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಅರ್ಕಪ್ಪ. ನಾನು ಇಲ್ಲಿ ಪ್ರಭಾರ ಮುಖ್ಯ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ.